ಇವತ್ತು ಸಂವಿಧಾನ ಸಂರಕ್ಷಣಾ ಪಡೆಯ ಕಾರ್ಯಕರ್ತರು ಇವತ್ತು ಕಾಲಾಳುಗಳಾಗಿ ಕೆಲಸ ಮಾಡುವಂತಹ ಜವಾಬ್ದಾರಿ ಇದೆ. ಚುನಾವಣೆಯನ್ನೇ ಗಮನದಲ್ಲಿಟ್ಟುಕೊಂಡು ಕೂಡ ಇವತ್ತು ಸಂವಿಧಾನ ಸಂರಕ್ಷಣಾ ಪಡೆ ಇವತ್ತು ಕೆಲಸ ಮಾಡಬೇಕಾಗಿದೆ. ಹಿಂದೂ ಮತಾಂಧತೆಗೆ ವಿರುದ್ಧವಾಗಿ ಮುಸ್ಲಿಂ ಮತಾಂಧತೆ ಗಟ್ಟಿಯಾದಷ್ಟು ಅದು ಹಿಂದೂ ಮತಾಂಧತೆಗೆ ಅತ್ಯಂತ ಸುಲಭವಾಗಿ ಆಗ್ಬಿಡುತ್ತೆ. ಹಿಂದೂ ಧರ್ಮಾಂಧತೆಯನ್ನ ಸೋಲಿಸಬೇಕು ಅನ್ನುವಂಥ ಕಾರಣಕ್ಕೆ ಮುಸ್ಲಿಂ ಧರ್ಮಾಂಧತೆ ಬೆಳೀತಾ ಇರುವಂತದ್ದು ಕೂಡ ನಾವು ಕಾಣಿಸ್ತಾ ಇದ್ದೀವಿ. ಈ ಮತೀಯ ಮುಸ್ಲಿಂ ಅಪ್ರೋಚ್ಗೆ ಹೋಗ್ಬಿಟ್ರೆ ಖಂಡಿತವಾಗಿ ಕೂಡ ದೇಶಕ್ಕೂ ಅಪಾಯ ಇದೆ, ಇದು ಮುಸಲ್ಮಾನರಿಗೂ ಕೂಡ ಅಪಾಯ ಇದೆ.
ವೀಕ್ಷಕರೇ ನಮಸ್ಕಾರ. ಇಂದಿನ ವಿಶೇಷ ಸಂದರ್ಶನದಲ್ಲಿ ನಮ್ಮೊಂದಿಗಿದ್ದಾರೆ ಪಿ ಪೀರ್ ಬಾಷಾ ಅವರು, ಹಿರಿಯ ಸಾಹಿತಿಗಳು ಮತ್ತು ಹಂಪಿ ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಸದಸ್ಯರು ಕೂಡ ಹೌದು. ಇವತ್ತಿನ ಕೋಮುವಾದಿ ರಾಜಕಾರಣದ ಮಜಲುಗಳ ಕುರಿತು ನಡೆಯುತ್ತಿರುವಂತಹ ಚರ್ಚೆಯ ಭಾಗವಾಗಿ ಹೇಳುವುದಾದರೆ, ಬಹಳಷ್ಟು ಅಲ್ಪಸಂಖ್ಯಾತ ಸಮುದಾಯಗಳನ್ನು ಟಾರ್ಗೆಟ್ ಮಾಡಿ ಅವರನ್ನ ದ್ವೇಷಿಸುತ್ತಾ ರಾಜಕಾರಣ ಮಾಡ್ತಿರುವುದು ಹೆಚ್ಚಾಗ್ತಿದೆ. ಇವತ್ತಿನಲ್ಲಿ ಸಂವಿಧಾನ ಸಂರಕ್ಷಣೆ ಎಂಬ ಮಾತುಗಳನ್ನು ಕೂಡ ಆಡ್ತಾ ಇದ್ದೀವಿ, ಸಂವಿಧಾನ ಸನ್ಮಾನ ಎಂಬ ಮಾತುಗಳನ್ನು ಸಂಘ ಪರಿವಾರವೂ ಕೂಡ ಆಡ್ತಾ ಇದೆ. ಇವತ್ತಿನಲ್ಲಿ ಪೀರ್ ಬಾಷಾ ಅವರು ಈ ಸಂವಿಧಾನ ಸಂರಕ್ಷಣೆ ಯಾರಿಂದ ಆಗ್ತಾ ಇದೆ ಎಂಬ ಚರ್ಚೆಯ ಭಾಗವಾಗಿ ಏನ್ ಹೇಳ್ತೀರಾ ಸರ್ ನೀವು?
ಆ ಬಂಧುಗಳೇ, ಸಂವಿಧಾನ ಸಂರಕ್ಷಣೆಯನ್ನ ಮಾಡಬೇಕಾಗಿರೋದು ಈ ದೇಶದ ದುಡಿಯುವ ವರ್ಗದ ಜನ, ಅದರಲ್ಲೂ ಕೂಡ ಶೋಷಿತ ಸಮುದಾಯಗಳ ಜನ. ಹಾಗೆ ನೋಡಿದರೆ ಈ ಸಂವಿಧಾನದ ಸಂರಕ್ಷಣೆಯ ಜವಾಬ್ದಾರಿ ಹೆಚ್ಚಿನ ಪಾಲಿಗಿರೋದು ಜನಪ್ರತಿನಿಧಿಗಳು ಅನಿಸ್ಕೊಂಡ ಶಾಸಕಾಂಗದ ಮೇಲೆ. ಆದರೆ ದುರಂತ ಅಂದರೆ ಇವತ್ತು ಶಾಸಕಾಂಗ ಅತ್ಯಂತ ದುರ್ಬಲವಾಗಿದೆ. ಪ್ರಜಾಸತ್ತಾತ್ಮಕ ಮಾರ್ಗವನ್ನು ಹಿಡಿದು ಆ ಅಧಿಕಾರಕ್ಕೆ ಬಂದ ಜನಪ್ರತಿನಿಧಿಗಳು ಅವರು ಈ ಕಾರ್ಪೊರೇಟ್ ಸಂಸ್ಥೆಗಳ ಉಳ್ಳವರ ಒಂದು ಒಂದು ಕಡೆ ಗುಲಾಮರಾಗಿದ್ದಾರೆ, ಅಥವಾ ಇನ್ನೊಂದು ಕಡೆಗೆ ಕೋಮುವಾದಿ ಸಂಸ್ಥೆಗಳ ಕೋಮುವಾದಿ ಸಂಘಟನೆಗಳ ಕಾರ್ಯಕರ್ತರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಶಾಸಕಾಂಗವು ಸಂಪೂರ್ಣವಾಗಿ ಸಂವಿಧಾನದ ಆಶಯಗಳನ್ನು ಈಡೇರಿಸುವುದರಲ್ಲಿ, ಆ ಆಶಯಗಳನ್ನು ಉಳಿಸ್ಕೊಂಡು ಹೋಗೋದ್ರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಸಂವಿಧಾನವನ್ನು ಉಳಿಸಿಕೊಳ್ಳುವ ತುರ್ತನ್ನು, ಆ ಸವಾಲನ್ನು ಎದೆಗೇರಿಸ್ಕೊಳ್ಬೇಕಾಗಿರೋರು, ಆ ಸವಾಲನ್ನು ಸ್ವೀಕರಿಸಬೇಕಾಗಿರೋದು ದುಡಿಯೋ ವರ್ಗದ ಜನ, ಅದು ರೈತರು, ಕಾರ್ಮಿಕರ ಆದಿಯಾಗಿ ವಿಶೇಷವಾಗಿ ಚಿಂತಕ ಸಮುದಾಯ ಅಂತ ಏನು ಕರಿತೀವಿ, ಇಂಟೆಲೆಕ್ಚುಯಲ್ ಸೆಕ್ಷನ್, ಅವರು, ವಿದ್ಯಾರ್ಥಿಗಳು ಮತ್ತು ಯುವಕರು, ನಾವೆಲ್ಲರೂ ಸೇರಿ ಈ ಸಂವಿಧಾನವನ್ನು ಸಂರಕ್ಷಿಸುವ ಜವಾಬ್ದಾರಿಯನ್ನ ನಮ್ಮ ಹೆಗಲ ಮೇಲೆ ಹಾಕೋಬೇಕಾಗಿದೆ ಅಂತ ನಾನು ಭಾವಿಸಿದ್ದೇನೆ.
ಸರ್, ಸಂವಿಧಾನ ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಹಾಕೋಬೇಕು ಅಂತ ಹೇಳ್ತಾ ಇದ್ದೀರಾ ಮತ್ತು ಊರೂರಲ್ಲೂ ಕೂಡ ಸಂವಿಧಾನ ಸಂರಕ್ಷಣಾ ಪಡೆಯನ್ನ ಮಾಡ್ಬೇಕೆಂಬ ಆಶಯ ವ್ಯಕ್ತ ಆಗ್ತಾ ಇದೆ. ಈ ಸಂವಿಧಾನ ಸಂರಕ್ಷಣಾ ಪಡೆಯ ರೂಪುರೇಷೆ ಹೇಗಿರ್ಬೇಕು ಮತ್ತು ಅದರ ಆಯಾಮ ಹೇಗಿರ್ಬೇಕು ಅಂತ ಹೇಳೋದಾದ್ರೆ ನಿಮ್ಮ ಅಭಿಪ್ರಾಯ ಏನು?
ಆ ಇದು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂತಹ ವಿಷಯ ಇದು. ಇವತ್ತು ಊರೂರುಗಳಲ್ಲಿ ಈ ತನಕ ಸುಮಾರು ಒಂದು ಏಳೆಂಟು ದಶಕಗಳ ಚರಿತ್ರೆಯಲ್ಲಿ ಬೇರೆ ಬೇರೆ ಸಂಘಟನೆಗಳು ಇರ್ತಾ ಇದ್ವು. ಬೇರೆ ಬೇರೆ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ರೈತ ಸಂಘಟನೆಗಳು, ಯುವಜನ ಸಂಘಟನೆಗಳು, ಈ ರೀತಿ ಎಲ್ಲ ಶಾಖೆಗಳು, ಸಮಿತಿಗಳು ಇರ್ತಾ ಇದ್ವು. ಇವತ್ತು ಎಂತಹ ತುರ್ತು ಬಂದಿದೆ ಅಂತಂದ್ರೆ, ಸಂವಿಧಾನ ಉಳಿದರೆ ಮಾತ್ರ ಇವತ್ತು ನಮ್ಮ ಸಾಮಾಜಿಕ ಸಾಮರಸ್ಯ, ಸಮಾಜದ ಸೌಹಾರ್ದ ಉಳಿತದೆ ಎನ್ನುವಂತಹ ಬಿಕ್ಕಟ್ಟಿನ ಕಾಲದಲ್ಲಿ ಇವತ್ತು ಈ ಸಂವಿಧಾನವನ್ನು ಉಳಿಸುವುದೇ ಮೊದಲ ಆದ್ಯತೆಯನ್ನಾಗಿ ಮಾಡಿಕೊಂಡು ಪ್ರತಿ ಜಿಲ್ಲಾ ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟದಲ್ಲಿ, ಪ್ರತಿ ಗ್ರಾಮ ಮಟ್ಟದಲ್ಲಿ ಕೂಡ ಇವತ್ತು ಸಂವಿಧಾನ ಸಂರಕ್ಷಣಾ ಪಡೆಯ ಕಾರ್ಯಕರ್ತರು ಇವತ್ತು ಕಾಲಾಳುಗಳಾಗಿ ಕೆಲಸ ಮಾಡುವಂತಹ ಜವಾಬ್ದಾರಿ ಇದೆ. ಅದರಲ್ಲೂ ಬಹಳ ವಿಶೇಷವಾಗಿ ಇವತ್ತು ಸಂವಿಧಾನಕ್ಕೆ ಶಾಸಕಾಂಗವೇ ಅಂದ್ರೆ ಚುನಾವಣೆಯ ಮುಖಾಂತರ ಅಥವಾ ಪ್ರಜಾಸತ್ತಾತ್ಮಕ ವಿಧಾನದ ಮುಖಾಂತರ ಆಯ್ಕೆಯಾಗಿ ಬಂದು ಸರ್ವಾಧಿಕಾರ ಜಾರಿಯಲ್ಲಿ ಇಡುವಂತಹ ಪ್ರಯತ್ನಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಚುನಾವಣೆಯ ಮಾರ್ಗದ ಮೂಲಕವೇ ಈ ಫ್ಯಾಸಿಸ್ಟ್ ಶಕ್ತಿಗಳನ್ನ, ಸರ್ವಾಧಿಕಾರಿ ಶಕ್ತಿಗಳನ್ನ ಸೋಲಿಸುವುದಕ್ಕಾಗಿ ಚುನಾವಣೆಯನ್ನೇ ಗಮನದಲ್ಲಿಟ್ಟುಕೊಂಡು ಕೂಡ ಇವತ್ತು ಸಂವಿಧಾನ ಸಂರಕ್ಷಣಾ ಪಡೆ ಇವತ್ತು ಕೆಲಸ ಮಾಡಬೇಕಾಗಿದೆ. ಸಾಧ್ಯವಾದರೆ ಪ್ರತಿ ಬೂತ್ ಮಟ್ಟದಲ್ಲಿಯೂ ಕೂಡ ಸಂವಿಧಾನ ಸಂರಕ್ಷಣಾ ಪಡೆ ಕೆಲಸ ಮಾಡಬೇಕಾಗಿದೆ. ಆ ಭಾಗದಲ್ಲಿ ಯಾರು ನಿಜವಾಗಿಯೂ ಸಂವಿಧಾನವನ್ನು ರಕ್ಷಣೆ ಮಾಡಬಲ್ಲರು ಎನ್ನುವಂತಹ ಆ ಒಂದು ಕಣ್ಣೋಟವನ್ನು ಇಟ್ಟುಕೊಂಡು ಅಂತಹ ಅಭ್ಯರ್ಥಿಯನ್ನ ಗೆಲ್ಲಿಸುವುದಕ್ಕಾಗಿ ಅಥವಾ ಸಂವಿಧಾನಕ್ಕೆ ವಿರೋಧಿಯಾಗಿರುವಂತಹ ಫ್ಯಾಸಿಸ್ಟ್ ಪ್ರತಿನಿಧಿಯನ್ನ ಸೋಲಿಸುವುದಕ್ಕಾಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಬೇಕಾಗಿದೆ.
ಸಂವಿಧಾನ ಸಂರಕ್ಷಣಾ ಪಡೆಯ ಮಹತ್ವದ ಕುರಿತು ಹೇಳ್ತಾ ಇದ್ರಿ. ಇದರ ಜೊತೆಗೆ ನಮಗೆ ಕಾಡುವಂಥದ್ದು ದೇಶದ ಭಾವನಾತ್ಮಕ ವಿಚಾರಗಳನ್ನು, ಧಾರ್ಮಿಕ ವಿಚಾರಗಳನ್ನ ಇಟ್ಟುಕೊಂಡು ರಾಜಕಾರಣ ಮಾಡುವಂಥದ್ದು. ಯಾವುದೋ ಒಂದು ಘಟನೆ ನಡೆದ್ರೆ ಅಥವಾ ದೇಶಕ್ಕೆ ಆಪತ್ತು ತರುವಂತಹ ಒಂದು ಭೀಕರ ಘಟನೆ ನಡೆದಾಗಲೂ ಕೂಡ ಅದನ್ನು ಧರ್ಮಕ್ಕೋ ಮತ್ತೊಂದಕ್ಕೋ ಅಂಟಿಸಿ ಮಾತಾಡುವಂತಹ ರಾಜಕಾರಣ, ಅದಕ್ಕೆ ಬೆಂಬಲಿಸುವಂತಹ ಮಾಧ್ಯಮಗಳು, ಇಂಥ ಪರಿಸ್ಥಿತಿಯಲ್ಲಿ ಸಂವಿಧಾನ ಸಂರಕ್ಷಣೆಯ ಸ್ಥಿತಿ ಏನಿರಬೇಕು ಮತ್ತು ಇಂಥ ಪರಿಸ್ಥಿತಿಯನ್ನು, ಇಂತಹ ಮೂದಲಿಕೆಗಳನ್ನು ಎದುರಿಸ್ತಿರುವಂತಹ ಅಲ್ಪಸಂಖ್ಯಾತ ಸಮುದಾಯಗಳ ನೋವುಗಳೇನಿದಾವೆ ಸರ್, ಅದನ್ನೊಂದು ಸ್ವಲ್ಪ ವಿಸ್ತರಿಸ್ಬೋದಾ?
ಇದು ತುಂಬಾ ಒಂದು ಆತ್ಮಸ್ಥೈರ್ಯದ ಮತ್ತು ಬದ್ಧತೆಯ ಸಂಬಂಧಪಟ್ಟಂತಹ ಸವಾಲು ಇದು. ಇವತ್ತು ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಎರಡು ನೆಲೆಗಳ ಸಮುದಾಯಗಳು ಕೆಲಸ ಮಾಡಬೇಕಾಗಿದೆ. ಅದರಲ್ಲಿಯೂ ಕೂಡ ಆ ಒಂದು ಸಾಂಸ್ಕೃತಿಕ ಒಂದು ಪರಿಭಾಷೆಯಲ್ಲಿ ಹೇಳೋದಾದ್ರೆ, ಒಂದು ಧಾರ್ಮಿಕವಾಗಿ ಮುಸ್ಲಿಂ ಸಮುದಾಯ ಮತ್ತು ಜಾತಿ ಸ್ವರೂಪದ ಹಿನ್ನೆಲೆಯೊಳಗೆ ದಲಿತ ಸಮುದಾಯ, ಈ ಎರಡು ಸಮುದಾಯಗಳು ಈ ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನ ಹೆಚ್ಚು ಸವಾಲಾಗಿ ತಗೋಬೇಕಾಗಿದೆ ಅಂತ. ಯಾಕೆ ಈ ಎರಡು ಸಮುದಾಯಗಳನ್ನು ಹೇಳಬೇಕಾಗಿದೆ ಅಂತಂದ್ರೆ, ಇವತ್ತು ಫ್ಯಾಸಿಸಮ್ ಏನಿದೆ ಈ ದ ಈ ನೆಲದ, ಈ ಭಾರತೀಯ ವಾಸ್ತವದ ಈ HINDUTHVA ಎನ್ನುವಂತಹ ಒಂದು ವಾಸ್ತವ ಏನಿದೆ ಅದು ಭಾರತದ ಅಸ್ಪೃಶ್ಯ ಸಮುದಾಯಗಳ, ಅದರಲ್ಲೂ ಕೂಡ ದಲಿತ ಸಮುದಾಯಗಳ ಮೊಟ್ಟ ಮೊದಲ ಅದು ಶಕ್ತಿಯಾಗಿದೆ. ಹಾಗೆ ನೋಡಿದ್ರೆ ಮೊಟ್ಟ ಮೊದಲ ಶಕ್ತಿ ಇದು ಭಾರತ ಧಾರ್ಮಿಕ ಹಿನ್ನೆಲೆಯೊಳಗೆ ಇದು ಮುಸ್ಲಿಮರ ಮೊಟ್ಟ ಮೊದಲ ಶಕ್ತಿ ಆಗಿರಬೇಕು. ಆದರೆ ಈ ಫ್ಯಾಸಿಸಮ್ ಅನ್ನುವಂಥದ್ದು ಮುಸಲ್ಮಾನರನ್ನ ನೇರವಾಗಿ ಎದುರಿಸ್ತಾ ಇದೆ. ಈ ನೇರವಾಗಿ ಎದುರಿಸುವಂತಹ ಶಕ್ತಿಯನ್ನ ಮುಸಲ್ಮಾನರು ನೇರವಾಗಿ ಅದನ್ನ ಹಣೆಯಬಲ್ಲರು ಅಥವಾ ಎದುರುಗೊಳ್ಳಬಲ್ಲರು. ಆದರೆ ಇವರ ಮಿತ್ರನಾಗಿದ್ದುಕೊಂಡು, ಇವರ ಹಿತಬಂಧುವಾಗಿದ್ದುಕೊಂಡು, ಅಂದ್ರೆ ದಲಿತರ ಸಂರಕ್ಷಕ ಅಂತ ಹೇಳಿಕೊಳ್ಳುವಂತಹ ಭಾರತದ ಫ್ಯಾಸಿಸಮ್ ಏನಿದೆ ಅದು ಆ ಮರೆಯಲ್ಲಿ ನಿಂತುಕೊಂಡು ಸುಗ್ರೀವನಿಗೆ ಅಥವಾ ವಾ ಇದು ಯಾರಿಗೆ ವಾಲಿ ಸುಗ್ರೀವರ ಯುದ್ಧದಲ್ಲಿ ವಾಲಿಗೆಯ ಬೆನ್ನಿಗೆ ಬಾಣ ಬಿಡುವಂತಹ ರೀತಿಯೊಳಗೆ ಭಾರತದ ದಲಿತ ಸಮುದಾಯಗಳ ಬೆನ್ನಿಗೆ ಬಾಣ ಬಿಡುವ ಕೆಲಸವನ್ನ ಮಾಡ್ತಾ ಇದೆ. ಹಾಗಾಗಿ ಎದೆಗೆ ಬಾಣವನ್ನು ನಾಟಿಸಿಕೊಳ್ಳುವಂತಹ ಮುಸಲ್ಮಾನರು, ಬೆನ್ನಿಗೆ ಬಾಣ ನಾಟಿಸಿಕೊಳ್ಳುವಂತಹ ದಲಿತರು, ಇವರಿಬ್ರು ಕೂಡ ಒಂದಾಗಿ ಈ ಫ್ಯಾಸಿಸಮ್ ಅನ್ನ ಒಂದು ಧರ್ಮದ ಹೆಸರಿನಲ್ಲಿ ಮತ್ತು ಜಾತಿಯ ಹೆಸರಿನಲ್ಲಿ ಒಂದು ಗಟ್ಟಿಯಾಗ್ತಾ ಇರುವಂತಹ ಆ ಹಿಂದುತ್ವದ ಹೆಸರಿನ ಫ್ಯಾಸಿಸಮ್ ಅನ್ನ ಇವತ್ತು ನಾವು ಸೋಲಿಸಲೇಬೇಕಾಗಿದೆ. ಆ ಕಾರಣಕ್ಕಾಗಿ ಪ್ರತಿ ಗ್ರಾಮ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಇದನ್ನ ನಾವು ಎದುರಿಸಬೇಕಾಗಿದೆ. ಹೀಗೆ ಎದುರಿಸುವಾಗ ಆ ತುಂಬಾ ಅಂದ್ರೆ ಆತ್ಮಸ್ಥೈರ್ಯವನ್ನ ಕದಡುವಂತಹ ಆ ಮತ್ತು ಬೆದರಿಕೆಯನ್ನು ಹಾಕುವಂತಹ ಪ್ರಯತ್ನಗಳು, ವಿಶೇಷವಾಗಿ ಮುಸಲ್ಮಾನರನ್ನ ಹೆದರಿಸುವಂತಹ ಪ್ರಯತ್ನಗಳು ನಡೀತಾನ ಇದ್ದಾವೆ. ಆದ್ರೆ ಆ ಈ ಇಲ್ಲಿ ಇಂಥ ಸಂದರ್ಭದೊಳಗೆ ಒಂದು ಎಚ್ಚರಿಕೆಯನ್ನ ಭಾರತೀಯ ಮುಸಲ್ಮಾನರು ವಹಿಸಿಕೊಳ್ಳಬೇಕು. ಹೆಚ್ಚು ಮತಾಂಧರಾದಷ್ಟು ಈ ದೇಶಕ್ಕೆ ಆ ಮತಾಂಧತೆಯಿಂದ ಅಪಾಯ ಇದೆ. ಅದು ಹಿಂದೂ ಮತಾಂಧತೆ ಇರಲಿ, ಮುಸ್ಲಿಂ ಮತಾಂಧತೆ ಇರಲಿ, ಹಿಂದೂ ಮತಾಂಧತೆಯನ್ನ ಮುಸ್ಲಿಂ ಮತಾಂಧತೆಯಿಂದ ಎದುರಿಸೋದಕ್ಕೆ ಆಗೋದೇ ಇಲ್ಲ. ಹಿಂದೂ ಮತಾಂಧತೆಗೆ ವಿರುದ್ಧವಾಗಿ ಮುಸ್ಲಿಂ ಮತಾಂಧತೆ ಗಟ್ಟಿಯಾದಷ್ಟು ಅದು ಹಿಂದೂ ಮತಾಂಧತೆಗೆ ಅತ್ಯಂತ ಸುಲಭವಾಗಿ ಆಗ್ಬಿಡುತ್ತೆ. ಹಾಗಾಗಿ ಮುಸಲ್ಮಾನರು ಈ ದೇಶದಲ್ಲಿ ಇವತ್ತು ನಡೆದುಕೊಳ್ಳುವ ರೀತಿ, ಹಿಡಿದುಕೊಳ್ಳುವ ದಾರಿ ಯಾವುದು ಅಂತಂದ್ರೆ ಅದು ಸೆಕ್ಯುಲರಿಸಂ ಅಂತ ಕರಿತೇವೆ. ಅಂದ್ರೆ ಭಾರತೀಯ ಮುಸಲ್ಮಾನರು ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ, ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಹೆಚ್ಚು ಸೆಕ್ಯುಲರ್ ಆಗಬೇಕಾಗಿದೆ, ಧರ್ಮ ನಿರಪೇಕ್ಷತೆಯನ್ನ ಆ ಗುಣವನ್ನ ಹೊಂದ್ಕೊಳ್ಬೇಕಾಗಿದೆ ಮತ್ತು ಹೆಚ್ಚು ಮುಕ್ತವಾಗಿ ಉಳಿದೆಲ್ಲ ಸಮುದಾಯಗಳ ಜೊತೆಗೆ ಬೆರೆತುಕೊಳ್ಳೋದ್ರ ಮುಖಾಂತರವಾಗಿ ಅಂತರ್ಧರ್ಮೀಯ ಸಂಬಂಧವನ್ನ ಇನ್ನಷ್ಟು ಹೆಚ್ಚು ಗಟ್ಟಿ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಹಿಂದೂ ಮತಾಂಧ ಶಕ್ತಿಗಳನ್ನ ಎದುರಿಸಿಕೊಳ್ಳುವಂತ ಒಂದು ಶಕ್ತಿಯನ್ನ ಸಂಚಯ ಮಾಡ್ಕೋಬೇಕಾಗಿದೆ ಅಂತ ನಾನು ಭಾವಿಸ್ತೇನೆ.
ಬಹಳ ಮೌಲಿಕವಾದ ಮಾತನ್ನು ಹೇಳಿದ್ರಿ. ಕೊನೆಯದಾಗಿ ಕೇಳೋದಾದ್ರೆ, ಏನು ಮುಸ್ಲಿಂ ಸಮುದಾಯ ಈ ಹಿಂದೂ ಮತಾಂಧ ಶಕ್ತಿಗಳ ಪ್ರಚೋದನೆಗೆ ಒಳಗಾಗಬಾರ್ದು ಅನ್ನೋ ಆಶೆಯನ್ನು ವ್ಯಕ್ತಪಡಿಸಿದ್ರಿ.
ಹೌದು.
ಆದರೆ ಎಷ್ಟೋ ಸಂದರ್ಭದಲ್ಲಿ ಮುಸ್ಲಿಂ ಸಮುದಾಯ ತಮ್ಮ ಜಾತ್ಯತೀತ ವ್ಯಕ್ತಿತ್ವವನ್ನ, ನಿಲುವುಗಳನ್ನ ವ್ಯಕ್ತಪಡಿಸಿದ್ರೂ ಕೂಡ ಅನುಮಾನಗಳನ್ನು ವ್ಯಕ್ತಪಡಿಸಿ ಇಲ್ಲ ನೀವು ಹಿಂಗಿಲ್ಲ ಅಂತ ಹೇಳುವಂತಹ ಒಂದು ರಾಜಕೀಯ ಸ್ಥಿತಿ ನಮ್ಮಲ್ಲಿ ಇವತ್ತೇ ಇದೆ. ಇದನ್ನ ಜಾತ್ಯತೀತ ಮುಸ್ಲಿಂ ಸಮುದಾಯ ಬಹಳ ಗಂಭೀರವಾಗಿ ಅದರ ಎದುರುಗೊಳ್ಳುವಂತಹ ಸ್ಥಿತಿಯಲ್ಲಿರಬೇಕಾದ್ರೆ ನಾವು ಅಥವಾ ನಿಮ್ಮಂಥವರು ಇದನ್ನು ಹೇಗೆ ಈ ಸಮಸ್ಯೆಯನ್ನ ಪರಿಹರಿಸ್ಕೊಳ್ಬೇಕಾಗುತ್ತೆ ಸರ್?
ಇದು ಮೇಲ್ನೋಟಕ್ಕೆ ತುಂಬಾ ಕಷ್ಟ ಅಂತ ಅನಿಸ್ಬೋದು ಇದು. ಆದರೆ ಭಾರತದ ಗುಣವನ್ನು ನೋಡಿದ್ರೆ ಭಾರತೀಯ ಮುಸಲ್ಮಾನರಿಗೆ ಅತ್ಯಂತ ಸಹಜವಾಗಿಯೇ ಜಗತ್ತಿನ ಉಳಿದೆಲ್ಲ ಮುಸಲ್ಮಾನರಿಗಿಂತ ಹೆಚ್ಚು ಸೆಕ್ಯುಲರ್ ಸ್ವಭಾವತಃ ಇದ್ದಾರೆ ಅವರು. ಸ್ವಭಾವದಲ್ಲೇನೆ ಭಾರತದ ಮುಸಲ್ಮಾನರು ಹೆಚ್ಚು ಧರ್ಮ ಧರ್ಮನಿರಪೇಕ್ಷಕರಿದ್ದಾರೆ. ಏಕಂತಂದ್ರೆ ಭಾರತದಲ್ಲಿ ಕಾಣಿಸಿಕೊಂಡ ಈ ಸೂಫಿಸಮ್ ಏನಿದೆಯಲ್ಲ, ಭಾರತದ ಸೂಫಿಸಮ್ ಜಗತ್ತಿನ ಎಲ್ಲ ಸೂಫಿಸಮ್ಗಳಿಗಿಂತ ಭಿನ್ನವಾಗಿ ಭಾರತದಲ್ಲಿ ಇಲ್ಲಿಯ ಈ ದೇಶದ ಉಳಿದೆಲ್ಲ ಸಮುದಾಯಗಳ ಜೊತೆಗೆ ಒಡನಾಟವನ್ನು ಇಟ್ಟುಕೊಂಡು ಬೆಳೆಯುವಂತಹ ಒಂದು ಪಾಠವನ್ನು ಭಾರತದ ಮುಸಲ್ಮಾನರಿಗೆ ಕಲಿಸಿದೆ. ಹಾಗಾಗಿ ಭಾರತದ ಮುಸಲ್ಮಾನರು ಸ್ವಭಾವತಃ ಧರ್ಮ ನಿರಪೇಕ್ಷಕರಿದ್ದಾರೆ. ಆದರೆ ಇತ್ತೀಚೆಗೆ ಹಿಂದೂ ಧರ್ಮಾಂಧತೆಯನ್ನ ಸೋಲಿಸಬೇಕು ಅನ್ನುವಂಥ ಕಾರಣಕ್ಕೆ ಮುಸ್ಲಿಂ ಧರ್ಮಾಂಧತೆ ಬೆಳೀತಾ ಇರುವಂಥದ್ದು ಕೂಡ ನಾವು ಕಾಣಿಸ್ತಾ ಇದ್ದೀವಿ. ಮುಸ್ಲಿಂ ಮತೀಯ ಶಕ್ತಿಗಳು ಮುಸ್ಲಿಂ ಸಮುದಾಯದೊಳಗೆ ಸೇರಿಕೊಂಡು ಸೆಕ್ಯುಲರ್ ಮುಸಲ್ಮಾನರನ್ನ ಮತೀಯ ಮುಸಲ್ಮಾನರು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಮತೀಯ ಮುಸ್ಲಿಂ ಅಪ್ರೋಚಿಗೆ ಹೋಗ್ಬಿಟ್ರೆ ಖಂಡಿತವಾಗಿ ಕೂಡ ದೇಶಕ್ಕೂ ಅಪಾಯ ಇದೆ, ಇದು ಮುಸಲ್ಮಾನರಿಗೂ ಕೂಡ ಅಪಾಯ ಇದೆ. ಈ ಕಾರಣಕ್ಕಾಗಿ ಭಾರತದ ಸೂಫಿ ಮಾರ್ಗ ಏನಿದೆ, ಭಾರತದ ಶರಣ ಮಾರ್ಗ ಏನಿದೆ, ಭಾರತದ ತತ್ವಪದಕಾರರ ಮಾರ್ಗ ಏನಿದೆ, ಇದರ ಜೊತೆಗೆ ಎಲ್ಲ ಕಾಲದ ಮುಸ್ಲಿಂ ಸಮುದಾಯ ಸಂಬಂಧವನ್ನ ಇಟ್ಟುಕೊಂಡಿದೆ. ಸ್ವತಃ ಔರಂಗಜೇಬನ ದ ಸಹೋದರನಾಗಿರುವಂತಹ ದಾರಾಶಿಕೋ ಆತ ಸೆಕ್ಯುಲರ್ ಆಗಿದ್ದ. ಅಂದ್ರೆ ನಾವು ಚರಿತ್ರೆಯಲ್ಲಿ ಪಾಠ ಕಲಿದಾದ್ರೆ ಬರೀ ಔರಂಗಜೇಬ್ ಮಾತ್ರ ಮುಖ್ಯ ಆಗೋದಿಲ್ಲ, ದಾರಾಶಿಕೋ ಕೂಡ ನಮಗೆ ಮುಖ್ಯ ಆಗ್ತಾನೆ. ದಾರಾಶಿಕೋ ಒಬ್ಬ ಸೂಫಿ ಆಗಿದ್ದ, ಒಬ್ಬ ತುಂಬಾ ಸೆಕ್ಯುಲರ್ ಆಗಿದ್ದ. ಮತ್ತು ಈ ಬಗ್ಗೆ ಅನೇಕ ಪಾಠಗಳು ಈಗ ಗುಲ್ಬರ್ಗದ ಖಾಜಾ ಬಂದೆ ನವಾಜ್ ಮತ್ತು ತಿಂತ ಮತ್ತು ತಿನ್ ತಿಂಡಿಯ ಮೋನಪ್ಪಯ್ಯ ಇಂಥವ್ರ ಬಗೆಯಲ್ಲಿ ಭಾರತೀಯ ಮುಸಲ್ಮಾನರಿಗೆ ಅನೇಕ ಪಾಠಗಳಿದ್ದಾವೆ. ಖಾಜಾ ಬಂದೆ ನವಾಜ್ ಮಾತ್ರ ಅಲ್ಲ, ಅಜ್ಮೀರಿನ ಆ ಸಂತರು ಕೂಡ ಆಗಿರ್ಬೋದು. ಈ ರೀಗೆ ಭಾರತದ ತುಂಬ ಈ ಸೂಫಿ ನೆಲೆಗಳಿಂದವಲ್ಲ, ಇವುಗಳಿಂದ ನಾವು ಪಾಠವನ್ನ ಮುಸ್ಲಿಂ ಸಮುದಾಯ ತೆಗೆದುಕೊಂಡು ಈ ಸಂವಿಧಾನವನ್ನ ಗೆಲ್ಲಿಸುವಂತಹ, ಸಂವಿಧಾನದ ಅಸ್ತಿತ್ವವನ್ನ ಇನ್ನಷ್ಟು ಗಟ್ಟಿ ಮಾಡುವಂತಹ ಮತ್ತು ಸಂವಿಧಾನವನ್ನ ನಾಶ ಮಾಡೋದಕ್ಕೆ ಇವತ್ತೇನು ಒಂದು ಧರ್ಮವೇ ಶ್ರೇಷ್ಠ ಅಂತ ಏನು ಹೊರಟಿದ್ದಾರೆ, ಇವರ ಸಂಚುಗಳನ್ನು ವಿಫಲಗೊಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ.
ಇದಿಷ್ಟು ಪೀರ್ ಬಾಷಾ ಅವರ ಮಾತುಗಳು. ಸಂವಿಧಾನವನ್ನು ಹೇಗೆ ರಕ್ಷಿಸಿಕೊಳ್ಬೇಕು ಮತ್ತು ಅಲ್ಪಸಂಖ್ಯಾತ ಸಮುದಾಯ ಎದುರಿಸ್ತಿರುವಂತಹ ಬಿಕ್ಕಟ್ಟುಗಳನ್ನು ಹೇಗೆ ಎದುರುಗೊಳ್ಬೇಕೆಂಬ ಕುರಿತು ಬಹಳ ಮನೋಜ್ಞವಾಗಿ ಮಾತಾಡಿದ್ದಾರೆ ಸರ್. ಈ ಚುಟುಕಾದ ಸಂದರ್ಶನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ಖಂಡಿತವಾಗಿ ತಮಗೂ ಕೂಡ ಧನ್ಯವಾದಗಳು. ನಾವೆಲ್ಲರೂ ಕೂಡ ಸಂವಿಧಾನವನ್ನು ಇನ್ನಷ್ಟು ಗಟ್ಟಿ ಪಡಿ ಗಟ್ಟಿ ಮಾಡುವ ಮತ್ತು ಉಳಿಸಿಕೊಳ್ಳು ಹೋಗುವ ಸವಾಲನ್ನು ನಾವೆಲ್ಲರೂ ಸರಿಯಾಗಿ ನಿಭಾಯಿಸೋಣ ಅಂಥೇಳಿ ಆಶಯವನ್ನು ನಾನು ಈ ದಿನವೂ ಈ ನಿಟ್ಟಿನೊಳಗೆ ಅನುದಿನದ ಪ್ರಯತ್ನ ಮಾಡ್ತದೆ ಅಂಥೇಳಿ ಆಶಿಸಿ ನಾನು ವಿಶ್ವಾಸವನ್ನು ಇಟ್ಕೊಂಡಿದ್ದೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.